ಈ ಅಂಜದ ಎದೆಯಲ್ಲಿ ನಂಜೇ ಇಲ್ಲ, ಏನ್ ಮಾಡೋದೀಗ? ಅಭಿಮಾನಕ್ಕೆ ಹೆದರಲು ಹೆದರಲು ಇಲ್ಲ ಕೇಳ ಸಂಸಾರ. ಇವನು ನನಗ ಹಾಯ್ತಾನಂದ್ರ ಎಷ್ಟು ಮಿಂಡ್ರಿ ಮಗ ಇರ್ಬೇಕಿವ.
ಏ
ಇಂಥ ಕಾಮುಕರು ಭೂಮಿ ಮೇಲೆ ಬಾಳ ಮಂದಿ ಹೆಚ್ಚಾಗ್ಯಾರ.
ಮಗ ಕಣ್ಗಣ್ ಕಾಣ್ತಾವಲ್ಲ ನನಗ ಆಯ್ತ ನೀವು ಇವ ಅಂತ ದೊಡ್ಡ ಪಿಂಡ್ರಿ ಮಗ ಇರ್ಬಾರ್ದು.
ಓ ಅವನು ಇದು ಮರ್ಯಾದೆ ಅಂದ್ರ ನಾವು ಮರ್ಯಾದೆ ಕೊಟ್ರ ಅವ ಮರ್ಯಾದೆ ಕೊಟ್ಟ ನೋಡಕ್ ಹೆಂಗದ ನೋಡ ಅವನು ಸೇಮ್ ಹೀರಂಗ್ ನಿದ್ದಿಗುಳ ಗಂಡಸರನ್ನ ರೇಪ್ ಮಾಡಂಗದ ಮಗ. ಇಂಥ ಕಾಮುಕರ ಹೆಚ್ಚಾದಲ್ಲಿ ನಮ್ಮ ಭಾರತ ದೇಶ ಹಿಂದುಳಿದೈತೆ. ಬಾರೋ ನಿಮ್ಮ ನಿನ್ ತುಂಬೆ ಬಂದಂಗೈತಿ ಬಾಲೆ.
ನಿಂದ
ಸಾರಿ ಸರ್, ನಿಮ್ ನೋಡಿದ್ರ ಭಯ ಆಗಕತ್ ನನ್ಗ ಸರ್.
ಬಾರಲೇ.
ಇಟ್ಟು ದಿನ ಏನು ಕಾಡ್ನಾಗಿದ್ರೇನ್ರಿ ನೀವು?
ಇಲ್ಲ, ನಾಡ್ನ್ಯಾಗಿದ್ದೆ, ಕಾಡ್ನ್ಯಾಗ ಹೋಗಿದ್ದೆ
ಓ, ಕಾಡ್ನಾಗಿದ್ದ ನಾಡ್ನಾಗ ಹೋಗಿರ? ನಿಮ್ನೆಲ್ಲ ನೋಡೀನಿ ಸರ್.
ನಾನು.
ಹಾ, ಎಲ್ಲಿ
ಏ ನೋಡಿರ್ತಲ್ಲ ನೀ? ಏ ನೋಡಿಲ್ಲೇ ಬಾಹುಬಲಿ ಪಿಕ್ಚರ್?
ಎಲ್ಲಿ ಬಾಹುಬಲಿ ಪಿಕ್ಚರ್ ಸರ್? ನನಗೆ ಅನ್ಸಿತ್ ಸರ್, ಬಾಹುಬಲಿ ಪಿಕ್ಚರ್ದಾಗ ಲಂಗ ಹೊತ್ಕೊಂಡ್ ಬಂದವ್ರು ನೀವಲ್ಲ?
ಏ ಅದಲ್ಲೇ, ಈಗ ಎರಡ್ನೂರು ಜನ ಕೂಡಿ ಹಂಗೆ ಹೇಳ್ತಿರ್ತಾರ ಗೊತ್ತಿದ್ದಾನ?
ಮತ್ತ ಬಲ್ಲಾಳ ದೇವನ ಮೂರ್ತಿ ಎತ್ ಹೋಗ್ತಾನ್ರಿ.
ಆ ಆ ಕಡೆಯಿಂದ ಒಬ್ಬ ಹೇಳ್ತಿರ್ತಾನ ನೋಡಿ ಅವ ನಾನ.
ನಿಮ್ಮ ನೂರು ರೂಪಾಯಿ ಟಿಕೆಟ್ ತಗಸಿ ಅಲ್ಲಿ ಯಾರ್ಲಾರು ಸೀದಾ ಜಗ್ಗಕತ್ರ ನೀನು ಉಲ್ಟಾ ಜಗ್ಗಿ ತೊಲಾ ಕೊಡ್ಬೇಕ ನಾ. ಕ್ಯಾಪೆ ನಾನು ಕಡ
ಏ ನೋಡಿಲ್ಲೇ,
ಏ ನೋಡಿಲ್ ಸರ್, ಅಲ್ಲೇ ನಿಮ್ನೆಲ್ಲಿ ನೋಡಿ ನಾನು?
ನಾ ದೊಡ್ಡ ಸೆಲೆಬ್ರಿಟಿಲೇ.
ಓ, ನೀವು ಸೆಲ್ ಬ್ಯಾಟ್ರಿನಾ?
ಹಾ, ice battery, cell battery, celebrity.
ಓಹೋ, ಅಂದ್ರೆ ಹಿಂಗ ದೊಡ್ಡವ್ರು ಇರ್ತಾರಲ್ರಿ ಅವರು.
ಹಾ
ಸರ್ ಇದು ತಗೊಳ್ಳಿ, ಈಗ ಗೊತ್ತಾತ್ ನೋಡ್ರಿ ನಾನು. ಪಕ್ಕ ನೀವು ಮುಗುಳ್ ಮುಗುಳ್ಕೊಡ್ ಬಸ್ ಸ್ಟ್ಯಾಂಡ್ ಪೈಕ ನೀವು ನೀರ್ ಹಾಕವ್ರ.
ಹಾ, ನಾ ನೀರಾಕವ, ನೀ ಕುಂತ ಹಂಗ ಹಂಗ ಹೊಂಟಿದ್ದಲ್ಲ ಅಲ್ಲಿ.
ಹಾ, ಮತ್ ಒಂಬತ್ತು ರೂಪಾಯಿ ಇದ್ದು ಒಂದ್ ರೂಪಾಯಿ ಕಡಿಮೆ ಇದ್ದದ್ದು ತಗೊಲಿಲ್ಲಲ್ರಿ ನೀವು.
ಹ್ಞೂ, ಮತ್ತೆ
ಏನ್ರಿ ನಾ ನಾ ಏನ್ ತಗೊಂಡ್ ಹೋಗಿದ್ನ? ನಿಮ್ ನಿಮಗ ಬಿಟ್ಟು ಹೋಗಿದ್ನಿಲ್ಲ.
ಮತ್ ನಮ್ಮ ನಮ್ಮ ಬಿಟ್ಟು ಹೋಗಿದ್ಯಪ್ಪ. ಇಲ್ಲ ನಾನೆಲ್ಲ ಇಟ್ಕೊಂಡಿದ್ದೆ
ಅವನ್ ತಗೊಂಡ್ ಕೂದಲಿಗೆ ಹಚ್ಬಿಟ್ಟಿದ್ರ ಅಂದ್ರ ತಂಡ ತಂಡ ಕೂಲ್ ಕೂಲ್ ಆಗ್ತಿತ್ತು.
ಐಸ್ ಕ್ರೀಮ ನೆಕ್ಕ ಬರ್ತಿದ್ದೆ ನಾನು.
ನಾನು ಏನ್ ಕಜ್ಜಿನ ಸಟ್ ಬಾಯಪ್ಪ, ಹೋಲ್ ಬಿಡು. ಇಲ್ಲೇನ್ ಹಾಕೊಂಡ್ ತಿನ್ನಕ ಅಡ್ಡಾಡಕತ್ತಿ?
ಇಲ್ಲೊಂದು ಮಸ್ತೊಂದು ಅಕ್ಕಿ ಬಂದೈತಿ.
ಹಕ್ಯ ಈ ಹೊತ್ನ್ಯಾಗ ಕಣಕ ಪುಡಿ ಬಿಟ್ರೆ ಏನೂ ಅಡ್ಡಾಡಂಗಿಲ್ಲ.
ಲೇ ಅಕ್ಕಿ, ಲೇ ಅಕ್ಕಿ,
ಹಾಕಿ ಅದೇ ಅಂತ ಹಾಕಿ ಹುಡುಗಿ ಅಪ್ಪ ನಿನ್ನ ಮಾರಿ ಹುಡುಗಿನೂ ಅದಲ್ಲ.
ಅಕ್ಕಿ ಅಂದ್ರೆ ಹುಡುಗಿಲೇ. ಮತ್ ನನ್ ಮಾರಿ ಹೋಗ್ಬೇಕಲ್ಲ ಗಜ್ವಾಗ.
ಇವನು ಅವನು ಹುಡುಗಿಯರಿಗೆ ಏನು ಬರಬಾರ್ದು ಬರ್ತೈತಿ ಆಮೇಲೆ ಅವನು ಅವನು ಚಂದ ಇರ್ತಾರ ಎಂತ ನನ್ನ ಮಕ್ಕಳಿಗೆ ಕಂಟು ಬಿದ್ದಿರ್ತಾರ. ಅಪ್ಪಾಜಿ ಹೋಗ್ಲಿ ಬಿಡು, ಆ ಹುಡುಗಿಯಿಂದ ನಿನಗೇನಾಗಬೇಕಾಗೈತಿ?
ಏ ಆಕೆ ನಾನು ಮದುವೆ ಆಗ್ತಂತ ಹೇಳ ಆಕೆ.
ನಿನ್ನ ದಿಟ್ಟಿಸ್ ನೋಡ್ಯಾಳ ಆಕೆ.
ಹಾ, ಪೂರಾ ಡಿಟಿಸ್ ನೋಡೋಣ ನನಗೆ.
ಏ ನೀನ್ ಆ ಇಟ್ಟೋತನ ಯಾರೋ ಅದ್ ಮಾತಾಡಕತ್ತಿದ್ದಲ್ಲ ನೀನ್. ನಾವು ಮಾನ್ಯರ ಮೇಜರ್ ಸೂರ್ಯ ಅವ್ರ ಮನೆಗೆ ಭಿಕ್ಷಕ್ ಬಂದಿದ್ದಿಲ್ಲ.
ಭಿಕ್ಷಕಲ್ಲೇ, ಅವ್ರ ಸನ್ಮಾನ ಮಾಡಕ್ ಹೋಗಿದ್ದೀವಿ ನಾವು.
ಹಾ, ಅದಕ್ ಬಂದಿದ್ದಲ್ಲ.
ಹಾ,
ಅಂದಂಗ ಆಕಿ ಹುಡುಗಿ ಮದುವೆ ಹಾಕನಂದಳನ?
ಮೊನ್ನೆ ಎಲ್ಲ ಮಾತಾಡಿ ಮುಗಿಸ್ಬಿಟ್ಟಿ ನಾನು. ಈಗ ಏನಿದ್ರು ಮದುವೆ ಸೀದಾ ಡೈರೆಕ್ಟ್ ನಮ್ದು
ಮತ್ ಮದ್ವೆ ಆಗ್ಬಿಡ್ಬೇಕೆಲ್ಲ ಮುಗಿದೋಕಿತ್ತು.
ಅದ. ಮತ್ತೆ ಇವಾಗ ಆಕಿ ಮನೆ ಬಂದಂತೆ ಅವ್ರ ಮಾವ ಬಂದಿದ್ನಂತ, ಅದಕ್ಕ ಏನು ಮಾತಾಡ್ಲಾರ್ದಂಗ ಹಂಗ ಹೋಗಿನಿ.
ಅವ್ರ ಮಾವ
ಇವತ್ತು ಬಂದೀನಿ, ಇವತ್ತು ಮದುವೆ ಮಾಡ್ಕೊಂಡು ಹೋಗ್ತೀನಿ.
ಅವ್ರ ಮಾವಿಗೆ ಎದ್ರಕ್ ಹೋಗ್ಬೇಡ ದೋಸ್ತ, ಎಲ್ಲರಿಗೂ ಸ್ವಾದ್ರ ಮಾವುಗಳು ಇರ್ತಾರ. ಹಂಗಂತೇಳಿ ಬಿಟ್ರ ನಮ್ ಬಾಳೆ ಅಕ್ಕವ, ಅಂಜಕ್ ಹೋಗ್ಬೇಡ. ಅವ್ರ ಮಾವನ್ ನಾ ಕಚ ಕಚ ಕಡದ್ ನೀನು ಮದ್ವಿ ಮಾಡ್ತಾನ ದೋಸ್ತ, ನೀ ಅಂಜಕ್ ಹೋಗ್ಬೇಡ. ನಿನ್ನ ಹಿಂದೆ ಯಾವತ್ತು ನಾ ಇರ್ತೀನಿ.
ನಿಂದ ನೀನ ಮೊದ್ಲ ಸುದ್ದಿಲ್ಲ ನಿಮ್ಮ ಮನುಷ್ಯ
ಯಾಕೆ ಸಂಶಯ ಮಾಡ್ತೀರಿ?
ಸುದ್ದಿಲ್ಲ ಅವ. ಇಲ್ಲಿ ಆಟ ಹಿಂಗ ಅದನವ, ಹೊರಗಿನ ಬಾಳ ಅದನವ.
ಹಾ, ಅವ್ರ ತಮ್ಮ ನೋಡೋರಿಗೆ ಹೆಸರಿಟ್ರೆ ತಲೆಯಾಗ ಏನಾಕವಲ್ಲ ನಿಮಗ?
ಏನಾಗಿ ಹಿಂಗ ಸಾಯ್ಲಿ ನಾನು ಬ್ಯಾಡ ನಾನು.
ಆಯ್ತಪ್ಪಾಜಿ, ನಾ ಹೆಂಗಾರ ಇರ್ಲಿ ವಿಚಾರ ಮಾಡಕ್ ಹೋಗ್ಬೇಡ, ನಾ ಸಪೋರ್ಟ್ ಮಾಡ್ತೀನಿ. ಅಂದಂಗ ಹುಡುಗಿ ನೋಡಕ್ ಹೆಂಗದಾಳ? ಯಾರ ಮನೆನಕಿ?
ಇದು ಎಂಟನೇ ಮೈಲಿ.
ಎಂಟನೇ ಗಲ್ಲಿ. ಹಾ ಹಾ, ಅವ್ರ ಅಪ್ಪ ಕಣ್ ಕಾಣಂಗಿಲ್ಲನ?
ಹಾ, ಮೂರನೇ ಮನಿ ಆಗ್ತಾನ ಅವನ ನೋಡ.
ಉದ್ದ ತಗೋ, ಇದು ಬಸ್ ನಮ್ಮ ಡಿಪೋ ಕಡೆನ ಹೊಳ್ಳೈತಿ. ನನಗೂ ಯಾರು ಕಾಂಪಿಟೇಟರ್ ಇಲ್ಲ, ಅವು ವಿರೋಧ ಆಗಿ ಆರಿಸಿ ಬರ್ಬೇಕಂತ ಮಾಡಿದ್ದೆ. ನಾ ಕುಕ್ಕರ್ ಚಿತ್ರ ನಿತ್ರ ಈ ಮಗ ಮಿಕ್ಸರ್ ನಿಂತಾನೆ. ಬಾ, ನನ್ನ ವಾರ್ಡಿನ ಎಂಟನೇ ಮೆಂಬರ್ ಆದ ತಮಗೆ ಸ್ವಾಗತ ಸುಸ್ವಾಗತ.
ಏ, ನಾನು ಯಾವಾಗ ಎಮ್ ಎಲ್ ಎ ಪಕ್ಷ ನಿಂತಿನ್ಲೆ?
ನನ್ನ ಕರ್ಮಕ್ಕೆ ನನ್ನ ವಾರ್ಡಿಗೆ ನಿಂತ ಗುಂಗುರು ಕೂದಲು ಮಂಗ್ಯಾನ ಮಗ ನೀನು. ಹ್ಮ್ ಅವ್ನ ಆಕಿ ಸಂಬಂಧ ಮೂರು ವರ್ಷ ತಲೆ ಕಟ್ಕೊಂಡು ಹುತ್ತರಂಗ ಗಣೇಶನಂಗ ಅಮೂಲ್ಯನ ಸಂಬಂಧ ತಲೆ ಕಟ್ಕೊಂಡು ಹಂಗ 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 ಅಂತ ನಾಟಾಡಕತ್ತ ಇವನು ಅವ್ನು ಬಂದಾನೆ. ಆಕಿದ ಯಾಕೆ ನಂಬ್ಕೊಂತ ಬಿಡು? ಅಮೂಲ್ಯ ಯಾರ ಮಕ್ಕಳಾಗಿ ಆರಾಮದೊಳಗೆ ಆಕಿದ ಯಾಕೆ ನಂಬ್ಕೋಬೇಕು? ಸುಮ್ಮಿರು ಅಪ್ಪಾಜಿ. ಈ ನಿನ್ನ ಸಿಂಧಿ ಪುಟ್ಟಿ ಅಂತ ತಲೆ ನೋಡಿ ಹ್ಞೂ ಅಂದಳ ಆಕಿ.
ಹ್ಞೂ ಅಂದಾಳ.
ಕಾಮ ಕಣ್ಣು ಇಲ್ಲತ್ತಾರ, ಪ್ರೇಮಕ್ಕೂ ಕಣ್ಣ ಇಲ್ಲ ನೋಡ್ಲಿ. ಇವನು ಇಂಥ ನೋಡಿ ಆಕಿ ಹ್ಞೂ ಅಂದಾಳಂದ್ರೆ ಇನ್ನೆಟ್ಟು ಬರಿಗೆಟ್ ಕೂತಿರ್ಬಾರ್ದು ಆಕಿ. ಹೋಗ್ಲಿ ಬಿಡು, ನನಗೂ ಹಿಂಗ ಹೇಳಾರ, ನಿನಗೂ ಹಿಂಗ ಹೇಳಾರ. ವಿಚಾರ ಮಾಡಿದೆ ನಾನು, ನಮ್ಮ ಇಬ್ಬರಿಗೆ ಹೇಳಿದಕ್ಕೆ ಈ ಊರಾಗ ಒಂದು ಐವತ್ತು ಮಂದಿ ಹುಡುಗರಿಗೆ ಹಂಗ ಹೇಳಿ ತಲೆ ಕೆಡ್ಸಾಳಂತ ಆಕಿ.
ಹೌದಾ?
ಆದ್ರೆ ಆಕೆ ಸಂಬಂಧ ನಾವಿಬ್ರು ತಲೆ ಕೆಡ್ಸ್ಕೋದ್ ಬೇಡ.
ಬೇಡ ಬೇಡ.
ಅಪ್ಪಾಜಿ ಹುಡುಗಿಯರಿಂದ ಇರ್ತಾರ, ನಾಳೆ ಹೋಗ್ತಾರ.
ಹೌದು,
ದೋಸ್ತಿ ಇಂಪಾರ್ಟೆಂಟ್ ಅಪ್ಪಾಜಿ, ದೋಸ್ತಿ ಇಂಪಾರ್ಟೆಂಟ್. ಆಸ್ತಿ ಹೋಗ್ಲಿ, ದೋಸ್ತಿ ಬೇಕನ್ನೋನ. ನಡಿ, ಇನ್ನು ಮೇಲಿದ್ದ ಈ ಊರಲ್ಲಿ ಕಲಿಯುಗದಲ್ಲಿ ಕಲ್ಪಿಸಿದ ಕರ್ನಾಟಕ ನಡಿ, ಇನ್ನು ಮೇಲಿದ್ದ ದೋಸ್ತಿಗೆ ದೋಸ್ತಿ
ಫಿಫ್ಟಿ ಫಿಫ್ಟಿ ಒಗ್ಗಟ್ಟಿರಲಿ.
ಏನೇ ಬರ್ಲಿ. ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ನಾನು ಸ್ನೇಹ ಜೀವಿ, ನೀನು ಪ್ರೇಮ ಜೀವಿ, ಲೋಕದಲ್ಲಿ ಸ್ನೇಹ ಇರಲಿ, ಹಾಡುಬಾರ ಸ್ನೇಹ ಜೀವಿ. ನಾನು ಸ್ನೇಹ ಜೀವಿ, ನೀನು ಪ್ರೇಮ ಜೀವಿ, ಲೋಕದಲ್ಲಿ ಸ್ನೇಹ ಇರಲಿ, ಹಾಡುಬಾರ ಸ್ನೇಹ ಜೀವಿ. ಸ್ನೇಹ ಜಿಂದಾಬಾದ್, ಪ್ರೀತಿ ಜಿಂದಾಬಾದ್, ಸ್ನೇಹ ಜಿಂದಾಬಾದ್, ಪ್ರೀತಿ ಜಿಂದಾಬಾದ್. ದೋಸ್ತ, ಆಕಿ ಅಕಸ್ಮಾತ್ ನಿನ್ನ ಏನಾರು ತಲೆ ಕೆಡ್ಸಿದ್ರ ಅಂದ್ರೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ.
ಮತ್ತೆ
ಆಕಿ ಅಕಸ್ಮಾತ್ ಬಂದಾಕಿನ ನನಗೇನಾರು ಹ್ಞೂ ಅಂದ್ರ ನೀ ಸುಮ್ಮನೆ ಹೋಗ್ಬಿಡು.
ಹಾ
ಅಕಸ್ಮಾತ್ ಆಕಿ ಬಂದಾಕಿನ ನಿನಗೇನಾರು ಹ್ಞೂ ಅಂದ್ರ ನೀ ಸುಮ್ಮನೆ ಹೋಗ್ಬಿಡು.
ಆಕಿ ಬಂದಾಕ್ನೆ ನಿನಗೂ ಹೂ ಅಂದ್ರ ನಾ ಸುಮ್ಮ ಹೋಗ್ಬೇಕ. ಆಕಿ ಬಂದಾಕ್ನೆ ನಾವು ನನಗೂ ಅಂದ್ರ ನಾನ ಸುಮ್ಮ ಹೋಗ್ಬೇಕ.
ಯಾರೋ ಯಾರೋ ಸ್ವಲ್ಪ ನೀನ ಹೊಂಟೇನ ವಿಚಾರ ಮಾಡ್ಬಿಡು, ಯಾರೋ ಒಬ್ರು ಹೋಗ್ಬಿಟ್ಟು ವಿಚಾರ ಮಾಡ್ಬೇಡ.
ಏನೇ
ಆದ್ರೆ ಆಕಿ ಸಂಬಂಧ ದೋಸ್ತಿ ಕೆಡಿಸ್ಕೋದು ಬೇಡ. ನಾವು ಒಟ್ಟೆ ತಲೆ ಬರ್ಲಿ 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 ತಲೆ ಕೆಡ್ಸ್ಕೋದು ಬೇಡ.
ಬರ್ಲಿ, ತಲೆ ಕೆಡಿಸ್ಕೊಳ್ಳೋದ ಬ್ಯಾಡ.
ಹತ್ತಿ ಚಿಲ್ಲಿ ಪ್ಲಾಟ ಹೊತ್ತುವಾಗ ಮಾಡಕ್ಕೆ ಟಾಟಾ ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತ್ತೀನಿ ಪಾಠ, ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮಾಡಿದಳ ನನಗ ಮಾಟ, ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮಾಡಿದಳ ನನಗ ಮಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತ್ತೀನಿ ಟಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತ್ತೀನಿ ಟಾಟ, ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮಾಡಿದಳ ನನಗ ಮಾಟ, ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮಾಡಿದಳ ನನಗ ಮಾಟ. ಶಾಪ್ ಬಿಟ್ಟೈಸಿ ನಿಮ್ಮ ಅವನ್ what miracle, ನಿಮ್ಮ ಅವನ್ ಬಚ್ಚಲ್ ಸೈಜ್ ಕರ್ ನಿತ್ತ ನೋಡಿ. ಇವನು ಹೊಸ ಮನೆ ಕಟ್ಟಿದಾಗ ಗೊಂಬೆ ಜೋತ್ ಬಿಟ್ಟಿರ್ತಾರಲಿ.
ಅಲ್ಲಪ್ಪ ಬಾವು ಬಾಬಾ ಅಂತ.
ನಿಮ್ಮ ಅವನ್ ಬಾಳತನ ನೋಡಿದ್ರೆ ನನಗ ಒಕ್ಕರ್ಕಾಗಿ ವಾಂತಿ ಬರ್ತದ. ನಿಮ್ಮ ಅವ್ನ ಅಕ್ಕಿ ನೋಡಿ ಹೆಂಗ್ ಮನಸ್ ಮಾಡ್ಯಾಳ ಆಮೇಲೆ.
ಏ ಹ್ಞೂ ಅಂದಳಮ್ಮ.
ಹ್ಞೂ ಅಂದಳ, ಬರ್ಲೆ ಬರ್ಲೆ ಎಲ್ಲದಳಕಿ ಎಲ್ಲದಳ ನನ್ನ ಹಲ್ಕಟಲವ್ವರ ಅಕ್ಕಿ ಸಲುವಾಗಿ ಚಾಲ ಪ್ರೇಮ ತಾಯಿ ಎಲ್ಲದಳಕಿ ಎಲ್ಲದಳ ನನ್ನ ಹಲ್ಕಟಲವ್ವರ ಅಕ್ಕಿ ಸಲುವಾಗಿ ಚಾಲ ಪ್ರೇಮ ತಾಯಿ ನಂಬರ. ಎಂತ ಕಾಮುಕನ್ ಬೆನ್ನತ್ತೀನಪ್ಪ ನಾರ.
ಅಲ್ಲಿ ನನ್ನ ಕಡೆ ಇದ್ದಿದ್ ನಂಬರ್ ನಿನ್ ಕಡೆ ಹೆಂಗ್ ಬಂತಂತ?
ಏ ಅಪ್ಪಿ, ಗಜ್ಮಾ ಗಜ್ಮಾತ್ ಗಜ್ಮಾತ್ ನನ್ನ ಮಾಡಬೇಡ. ಶ್ರಾವಣ ತಿಂಗಳೈತಿ, ಭಜನಾ ಮಾಡೋದಕ್ಕಲ್ಲಿ ಜನ್ಮದಾಗ ಉದ್ಧಾರ ಐತಿ.
ನಾನು ಭಜನಾ ಮಾಡೇ ಗಜಮ ಮಾಡಲ್ಲ.
ಏ ಬಂದ್ರ ಬಂದ್ರ ಏಕೆ ನಮ್ಮ ಸಣ್ಣನ ಓಣ್ಯಾನ ನೀ ಚಂದ್ರನ ಬೆಳ್ಳಕಿ, ನಾ ಮನಿ ಮುಂದ ಹಾದರ ಲಗೆಯಲ ಕೂನ ಹೆಣ್ಣಾಕಿ, ನಾ ಊರಗ ಇರಲಿಲ್ಲ ಹುಡುಗಾಡಿ ಸಾಯಾಕಿ, ನಾ ಊರಗ ಇರಲಿಲ್ಲ ಹುಡುಗಾಡಿ ಸಾಯಾಕಿ, ಸಿಕ್ಕರ ಬಡತೀಳ ಸಾಕ.
ನೋಡ್ತಿರ್ಬೇಕ್ ನಾವೆಲ್ಲ, ಮಜಾ ಮಜಾ ಬರ್ತಿರ್ತದೆ.
ಪಪ್ಪಿದೆ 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 ಪಪ್ಪೇದೆ ಪಪ್ಪೇದೆ ಮಾಡೋಣ ಪ್ರೇಮವೇ ಲೀಲಾ, ನಾ ಪ್ರೇಮವೇ ಲೀಲಾ, ಪ್ರೇಮವೇ ಲೀಲಾ, ನಾ ಪ್ರೇಮವೇ ಲೀಲಾ.
ಬಪ್ಪಾರೆ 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 ಈ ಹೆಣ್ಣ, ಬಪ್ಪಾರೆ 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 ಈ ಹೆಣ್ಣ, ಪಾಪ ಪೀಣ ಕೊಡುತ್ತೇನೆ ನಿನ್ನ ಮುದ್ದಾಡೆ ಬಿಡುತ್ತೇನೆ, ಪಾಪ ಪೀಣ ಕೊಡುತ್ತೇನೆ ನಿನ್ನ ಮುದ್ದಾಡೆ ಬಿಡುತ್ತೇನೆ.
ಏನ್ ಎರಡು ಮಂಗ್ಯಗಳು ಇಲ್ಲೇ ನಿಂತಾವಲ್ಲ?
ಹಾ
ಆ ಒಂದು ಹೆಣ್ಣು ಮಂಗ್ಯನ ಬಗ್ಗೆ ವಿಚಾರ ಮಾಡ್ಕೋತಿ, ಅಡ್ಡು ಗಂಡು ಮಂಗ್ಯನ ಇರ್ತಾವ. ಒಂದು ಚಲೋ ಮಂಗ್ಯ, ಒಂದು ಹುರುಕತ್ತಿದ್ ಮಂಗ್ಯ.
ಯಾ ಎಲ್ಲಿ ಆತೈತ್ಲೆ ಉರ್ಕ? ನೀನೇನ್ ನೋಡಕ್ ಬಂದಿದ್ದೆ ಬಗ್ಗೆ?
ಆ, ಇಲ್ಲ ಇಲ್ಲ, ಗಜ್ಕರ್ನ ಹತ್ತದ ಮಂಗ್ಯ, ಏನು ಹತ್ತಲಾರ ಮಂಗ್ಯ ಫ್ಲೋನ್ಯಾಗ ಬಂದ್ಬಿಡ್ತಾವ.
ಹಾ ಮತ್ ಗಜ್ಗರಣ. ಹಾ ಏ ಮದುವೆ ಆಗ್ತಂತ ಅಂದಾಳಕಿ ಮೊನ್ನೆ.
ಏ ಅವಿ, ಎಷ್ಟೇ ಸೊಕ್ಕ ನಿಂದು?
ಏನ ಹಾ
ಮೊನ್ನೆ ಇವಂಗ್ ಮದುವೆ ಅಕ್ಕನಂದಿ ಅತ್ತ, ಅಚ್ಚಿ ಮೊನ್ನೆ ನನಗ್ ಮದುವೆ ಅಕ್ಕನಂದಿ, ನಿಂದೇನೈತಿ?
ಹಾ
ಎರಡು ಹೊಂತಿಗೆ ಜಗಳ ಚಾಡಿನ ಗತಿ ನಟ್ ನೋಡು ಕುನು ಕುನು ನಕ್ಕೋತ ನಿಂದಿರ್ಬೇಕತ್ ಮಗ. What you about you turbo engine?
Engine
yeah engine? ಗಾಡಿ ಇಂಜನ್ ಏನ್?
ಏ
ಅಲ್ಲ, ಈ ಇಬ್ರೊಳಗೆ ಯಾರನ್ನ ಮದುವೆ ಕೇಳು, ವಿಚಾರ ಮಾಡು. ಇಬ್ರೊಳಗ ಒಬ್ಬನ ಮದುವೆ ಆಗು, ಇಬ್ರೊಳಗ ಒಬ್ಬನ ಮದುವೆ ಆಗು,
ಏ ಹಾಪ್
ಏ ಇಬ್ರೊಳಗಲ್ಲ ನನ್ನ ಮದುವೆ ಆಗ್ತಂತ ಅಂದಿದ್ದಿ ಮೊನ್ನೆ ಕರೆದಿದ್ಲೆ.
ಈ ಕಡ್ಡಿ ಅಂತವನ್ ಯಾರಾಗ್ಬೇಕು ನೋಡು.
ಇಬ್ರೊಳಗ ಒಬ್ಬನ ಆಗಿ.
ಏ ಹಾಪ್ ನನ್ನ ಮಕ್ಕಳ, ನಾ ಏನ್ ಮದುವೆ ಆಗಂಗಿಲ್ಲ.
You mean I am half ನನ್ ಮಕ್ಕಳ?
ಹೌದು,
ಚಲೋ ಆತ್ ಬಿಡು, ಅವ ಅಪ್ಪ ನಾನು ಅಪ್ಪ ಇಬ್ಬರು ಮಾಡ್ಕೊಂಡ್ಬಿಡು ಫುಲ್.
ಅಂದ್ರೇನು ಫುಲ್ ಫುಲ್
ಆಮ್ಯಾಗ ನೀ ಟಾಪ್ನಾಗ ಬರ್ತಿ ಟಾಪ್ನಾಗ.
ಈಗ ನಾ ಇಬ್ರು ಫುಲ್ ಅದೀವು, ನೀ ಆಲ್ರೆಡಿ ಈಗ ಫುಲ್ ಅದಿ, ಎಂಟು ಕೂಡಿಬಿಟ್ರೆ full full
full full full ಆಗಂಗಿಲ್ಲ.
ಆಗಂಗಿಲ್ಲ ದೋಸ್ತ. ಈಗ ನಮ್ಮ ಇಬ್ರು ತಲೆ ಕೆಡ್ಸಂಗ ಈ ಊರಾಗ ಎಷ್ಟು ಮಂದಿ ತಲೆ ಕೆಡ್ಸಾಳ ಆಂಬ. ಈಕಿನ ಇವತ್ತು ಬಿಟ್ಟು ಬೇಡ, ಈಕೆ ಯಾಕೋ ತುಂಬ ಬಂದಂಗ ಕಾತೈತಿ. ಒಂದ್ ಕೆಲಸ ಮಾಡೋದು, ಈಕಿನ ಹೆಂಗಿದ್ರು ಸೀದಾ ನಿಂತಾಳ, ಉದ್ದಕ್ಕ ಸೀಳ್ಬಿಡುದು.
ಏನು? ಹಾ ಹಾ
ಆ ಕಡೆ ನೀ ತಗೋ, ಈ ಕಡೆ ನಾನು ಕೊಟ್ಬಿಡು.
ಏನ್ ಉಳಿತಲೇ ಉದ್ದಕ್ಕೆ ಹೇಳಿದ್ರ?
ಬೇಡ ಹಂಗಾದ್ರೆ ವಿಚಾರ ಮಾಡ್ಬೇಡ ಶಾನ್ಯ, ನಾನು ಉದ್ದಕ್ಕ ಸೀಳುದು ಬೇಡ, ಈಕಿನ ಅಡ್ಡ ಸೀಳ್ಬಿಡುದು, ಮ್ಯಾಗಿನ ನೀ ತಗೋ, ಕೆಳಗಿನ ನನಗ.
ಬೇಡ. ಏನು? ಬೇಡ ಬೇಡ ಬೇಡ, ಮ್ಯಾಲಿದ ನೀ ತಗೋ, ಕೆಳಗಿನ ನನಗ್ ಕೊಡು. ಮಗ ನೋಡಿ ಏನ್ ಪ್ಲಾನಿಂಗ್ ಐತೆ, ಮ್ಯಾಲಿದ್ರಾಗ ಏನಿಲ್ಲ, ಮ್ಯಾಲಿದ ನೀರ ತಗೊಂಡೋಗು.
ಇಲ್ಲ, ನಿನಗೆ ತಿಳುವಳಿಕೆ ಕಡಿಮೆ ಐತಿ, ಗುಡ್ಗಾಡ್ದಾಗ ಅಡ್ಡಾಡ್ಕೊತ ಆರಾಮ್ ಇರು. ನನಗೆ ನೀರಾವರಿ ಕೊಡು, ಏನಾರ ಸ್ವಲ್ಪ ಗೊಬ್ಬರ ಹೋಗದ ಹ್ಮ್ ಹಸಿರು ಚಿಗುರಿಸುತ್ತೇನೆ.
ಬೇಡ, ನಾನೇ ಚಿಗುರಿಸ್ತೀನಿ, ನೀನ ತಗೊಂಡೋಗ, ಮ್ಯಾಲಿದ ಕೊಡ್ಬೇಡ.
ಏನ್ ಚಿಗುರಿಸ್ತೋ ನಿಮ್ಮ ಅವ್ನ ತಲೆ ಕೂದಲ ಚಿಗುರಿಸೋದ್ ಬಿಟ್ರೆ ಏನು ಚಿಗುರಿಸಿಲ್ಲ.
ಆ ತಲಿ ತಳ ಮ್ಯಾಲ ಚಿಗುರಿಸಿದ ಮತ್ತೆ ಚಿಗುರಿಲ್ಲ.
ಹೋಗ್ಬಿಡು, ಹಿಂಗೂ ಬೇಡ, ಒಂದ್ ಕೆಲಸ ಮಾಡ್ಬಿಡು, ಆ ಇಬ್ರು ಕೂಡ ಮದುವೆ ಆಗೋಣ ಆಕಿನ. ಇಬ್ರು ಕೂಡ ಮದುವೆ ಆಗ್ಬಿಡು.
ಇಬ್ರು
ಊರ್ ಹೊರಗೆ ಯಾವ್ದಾರ ಒಂದ್ ಗುಡಿಸ್ಲು ಇರ್ತಾವ, ಈಕಿನ ಹೋದ್ ಅದ್ರಾಗ ಒಗದ್ ಬಿಡ್ನು. ಇಬ್ರು ಸೇಮ್ ಕಲರ್ ಚಪ್ಪಲ್ ತೋರ್ನು, ಸಾಂಗ್ಲಿಗೆ ಹೋಗಿ ತೋರ್ನು. ನಿನ್ನ ಚಪ್ಪಲ್ ಮನಿ ಬಾಗಿಲು ಮುಂದಿದ್ರ ನಾ ಬರಂಗಿಲ್ಲ, ನನ್ನ ಚಪ್ಪಲ್ ಮನಿ ಬಾಗಿಲು ಮುಂದಿದ್ರ ನೀ ಬರ್ಬೇಡ.
ಮೂರನೇದ
ಲಾಜಿಕ್ ಐತಿ, ಆದ್ರ ಅದೇ ಸೇಮ್ ಚಪ್ಪಲ್ ಇನ್ನೊಬ್ಬ ಬಂದಿತ್ತಂದ್ರ
ಅವ್ ನಮ್ಮ ಮೂರನೇ ಅಂತ ಮತ್ತೆ ತಿಳ್ಕೊಂಡ್ಬಿಡೋದು. ಅದಕ್ಕೆ ವಿಚಾರ ಮಾಡ್ಬೇಡ. ಇರ್ಲಿಲ್ಲ ಅಂದ್ರೆ ಇನ್ನೊಂದ್ ಕೆಲಸ, ನೀನ ಮದುವೆ ಆದ ದೊಡ್ಡ ಮನಸ್ಸು ನಂದು. ನನ್ನ ತೇಕ್ ಮದುವೆ ಆದಿನ ಮೊದಲು ಮೂರ ತಿಂಗಳು ಕಳಿಸು, ಆಮೇಲೆ ಆರು ತಿಂಗಳು ನೀ ಕರ್ಕೊಂಡು ಹೋಗು.
ಮತ್ತೇನ್ ಉಳಿತು? ಮೂರ್ ತಿಂಗಳ ಕಡೆ ನಿನ್ ಕಡೆ ಕಳಿಸಿದ ಮೇಲೆ
ನಾ ಲೋಡ್ ಮಾಡಿದ್ ನೀ ಅನ್ಲೋಡ್ ಮಾಡು. ಯಾರಕ್ಕ ಬ್ಯಾಡಕ್ಕ ಬ್ಯಾಡ, ನಿಂದ ಯಾಕೆ ಮರ್ಯಾದೆ
ಲೋಡ್ ಮಾಡಕ್ ಅವನ ರೆಡಿ ಅದಾನ
ಆಗಂಗಿಲ್ಲ, ಆಗಂಗಿಲ್ಲ.
ಆಗಂಗಿಲ್ಲ, ಎದಕ್ಕೂ ಆಗಂಗಿಲ್ಲ ತಳ್ಳಿ.
ದೋಸ್ತ. ಅಲ್ಲೇ ಅವಾಗ ಏನು ಹೇಳ್ಕೊಂಡ್ ಬಂದಿ, ಪ್ಲೀಸ್ ಸಪೋರ್ಟ್ ಮಾಡ್ತಂತಂದಿದಿ, ಒಂದ್ ಎರಡು ಹಾಡಾಡ ಆಡಲ್ಲ
ನಿನಗ ಆಗ ಹೇಳಿನಿಲ್ಲ, ನಿನ್ನ ಹಿಂದಿರ್ತೀನಿ ಅಂದ್ರೆ ನೀನ ಅಂದ್ಯಪ್ಪ ಮನುಷ್ಯ ಬರಬರಿಲ್ಲ ನೀ ಅಂತೇಳಿ. ಈಗ ನಾನು ಸಪೋರ್ಟ್ ಕೇಳತ್ತಿ ದೋಸ್ತ, ಆಗ್ಲಿ ನಿನಗೋಸ್ಕರ ಹತ್ತಾಸು ರಾತ್ರಿಯಾಗ ಎಬ್ಬಿಸಿ ಕೇಳ್ಕೊಡ್ತೀನಿ,
ಹಾ, ಆಡ ಆಡ ಆಡ.
ಏನ್
ಜೀವನ ಕೊಡ್ತೀನಿ ನಿನಗೋಸ್ಕರ. ಹಂಗದ ನೋಡು, ಅವನು ಕಡ್ಡಿ ಹುಟ್ಟಿದ ಕಡ್ಡಿ ನನ್ನ ಮಗ. ಹಿಂಗ ಫಸ್ಟ್ ನೈಟ್ ಅನ್ನಕ್ಕಿನ್ನ ಏನಾರು ಮದುವೆ ಆದ್ರ ಫಸ್ಟ್ ನೈಟ್ ಬಾಯ ಕೂದಲು ಹಾಕೋರು ನೋಡ್ಬೇಕು.
ಚಲೋತ್ತೆ ಒಂದ್ ಎರಡು ಹಾಡಾಡು ಪ್ರಪೋಸ್ ಮಾಡು.
ಹಾಡ ನೀ ಪ್ರಪೋಸ್ ಮಾಡ್ತೆ ಮತ್ ಹೂ ಬೇಕಲ್ಲೇ. ಓ ಚೆಂಡು ಅವೇನ್ ಸತ್ತ ಮೂಲ್ಯಾಗ ಕುರ್ಕುಲ್ ಯಾವ ಅವನ್ ಪ್ರಪೋಸ್ ಮಾಡ್ತೆ?
ಮತ್ತೇನ್ ಮಾಡ್ಲಿ,
ಎಂತ ಗತಿಗೆಟ್ ನಿತ್ರಪ್ಪ ಇರ್ಲಿ ತಗೋ ಅದ
ಇದ್ದಿದ್ರಾಗ ಅಡ್ಜಸ್ಟ್ ಮಾಡ್ಕೊಂತ ಹೋಗ್ಬೇಕಪ್ಪ ಈಗ.
ಆಯ್ತಪ್ಪ, ನಾ ಹಾಡು ಹಾಡ್ತೀನಿ, ನೀ ಪ್ರಪೋಸ್ ಮಾಡು.
ಹಾ ರೆಡಿ.
ಇದೊಂದು ಹಾಗೆ ಹೋಗ್ಲಿ.
ಹಾ
ಮರಳಿ ಬಾರದೂರಿಗೆ
Apati ke ke ma apatia apati ke ke ku apati to apati ku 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 apacaye. Ayo Rudi.
ಅಪ್ಪಾಜಿ ರುಚಿ ರುಚಿ, ಅಪ್ಪಾಜಿ ರುಚಿ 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 ಚಲೋ. ಎಂ ಟಿ ಆರ್ ಪುಳಿಯೋಗರೆ ಮಸಾಲ ರುಚಿ ರುಚಿ.
ಅದ ವಾಸನೆ ಬರಕುಂತೈತಿ ಮಧ್ಯಾಹ್ನದಾಗ ಅದ ತಿಂತಿದ್ಯಾ ಏನು?
ಇದು ಹಾಡ್ ಚಲೋ ಐತಿಲ್ಲ, ಪ್ರಪೋಸ್ ಮಾಡ್ಬೇಕಿಲ್ಲ.
ಲೇ ಪ್ರಪೋಸ್ ಮಾಡಕುಂತೀನಿ, ಏನ್ ಸಾಯಿ ಹೊಡ್ಯಾಕ ಕುಂತಿ ಏನ್ ನನ್ನ?
ಟ್ರೆಂಡಿಂಗ್ ಸಾಂಗ್ ಅಪ್ಪಾಜಿ ಇದು ಚಲೋ.
ಬದ್ಲಿ ಆಡ್ಲಿ ಚಲೋ. ಹಾ
ಏ ದೋಸ್ತ, ನನ್ ಬಗ್ಗೆ ಗೊತ್ತಿಲ್ಲ, ನಮ್ಮ ಊರಾಗ ಯಾರ ಸತ್ರ ಅಂದ್ರ ನನ್ನ ಹಾಡ ಕರೆಸ್ತಾರ.
ಸಾಯದ ಬ್ಯಾಡ, ಹಾಡ ಆಡಿದ್ರಂದ್ರ ಅಕ್ಕಿಗೆ ನನಗ ಲವ್ ಮ್ಯಾಚ್ ಫಿಕ್ಸ್ ಆಗ್ಬೇಕದ.
ಮ್ಯಾಚ್ ಫಿಕ್ಸ್ ಆಗೋದಕ್ಕೆ ನಿಮ್ಮ ಮೌನ್ ಕಂಪ ಮುಹೂರ್ತ ವಿಚಾರ ಮಾಡ.
ಹಾಡ ಹಾಡು.
ಹಾಡ್ ನೋಡಿ.
ಹಾ
ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿಯಲು ಕೇಳಲಾಗದ ಧ್ವನಿಯಲು ಸಿಗದೆ ಹೋದೆಯ ದಾಸನಲ್ಲಿ ಬಚ್ಚಿಟ್ಟುಕೊಂಡೆಯೋ ಕಂದ ವಿಧಿಯಲೋ ನಿನ್ನ ವಿಧಿಯಲೋ. ಸಾಕ್ ಬಿಡು, ಹಲ್ಲಿಗೌರ್ತತ್ ಮೊದ್ಲ ಮೂರು ಚಿನ್ನಿ ಹಚ್ಚಿ ಹಾಕ್ಬಿಟ್ಟೆ.
ಸಾಯಿ ಹೊಡಿಬೇಕಂತ ಮಾಡಿ ಹೆಂಗೆ?
ನೀನು ಹಾಡು, ನಾ ಏನು ಮಾಡ್ತಾನಂದಿ, ನೀ ಏನ್ ಯಾಕೆ ಮಾಡಿ, ನಾನು ಬರ್ತಕ್ ನಾ ಹಾಡು.
ಅಲ್ಲ ಸಾಯಿ ಹೊಡೆಯೋ ಹಾಡ ಆಡಕುಂತಿಯಲ್ಲ, ಮ್ಯಾಚ್ ಫಿಕ್ಸಿಂಗ್ ಮಾಡ.
ಓ, ಇದು ಕಮಾನು ಗೊತ್ತಾತು, ಕಮಾನು ಡಾರ್ಲಿಂಗ್.
ಕೊಪ್ಪಿಗೆಯನ್ನು ಮುತ್ತು ಕೊಡಬೇಕು.
ಅಯ್ಯೋ, ಸಟ್ಲ್ ಬಿಟ್ರೆ ನನಗ ತಾಯಿ ಕಾರ್ಡ್ ಕೊಡ್ಸುವಂಗದಿ ಮಗನ.
ತಂದಿ ಕಣ್ಣಂತ ಹೆಸರಿರ್ಬೇಕು ಅದಕ್ಕೆ.
ಅವ್ನು ನೀವು ಅದಕ್ಕ ಗೋಕಾಕ್ ಬಿಜಾಪುರದಾಗ ರೂಮ್ ಮಾಡಿ ಕೊಟ್ರ ನೀವು. ಈಗ ಹಾಡ್ತಾನ ಒಟ್ಟ ನಾ ಹಾಡು ಹಾಡಿ ಹುಡುಗಿ ಮೂಗ್ನೇಕಿ ದುಬ್ಬಕ್ ಮೆತ್ತ ವಿಚಾರ ಮಾಡು.
ಹಾ
ಹಾಡ್ಲಾ?
ಆಡ.
ಚಾಲ ಮಾಡ ಮಾಡ್ ಮಾಡ್ ಮಾಡ. ಚಾಲೆ ಚಾಲೆ. ಬೆಟ್ಟದಂತ ಮನಸ್ಸು ಒಡೆಯುವುದು, ಬೆಂಕಿಯಂತ ಕಣ್ಣು ಕರಗಿತು, ಬೆಟ್ಟಪ್ಪ ಬೆಟ್ಟಪ್ಪ.
ಮಾಡ್ಲಿ, ಏನ್ ಮಾಡ್ಲಿ?
ಪ್ರಪೋಸು
ಎಲ್ಲಿ ಇಲ್ಲಿ ಪ್ರಪೋಸ್ ಮಾಡ್ಲಿ? ಬೆಟ್ಟದಂತ ಮನಸ್ಸು ಸತ್ತಿ ತೊತ್ತಾಡಕತ್ತಿಲ್ಲ.
ಇದು ಮಿಸ್ಟೇಕ್ ಆಯ್ತಾ? ನಿಮ್ಮ ಒಂದೊಂದು ಹಾಡಿಗೆ ಐವತ್ ಸಾವಿರ ಖರ್ಚಾಕ ಧ್ವನಿ ಸಿಯಾ ಘೋಷಲ್ ಒಂದಿದು,
ಯಾವ್ದ?
ಸಿಯಾ ಘೋಷಲ್ ಒಂದಿದು.
ಓ ಶ್ರೇಯಾ ಘೋಷಾಲ.
ಹ್ಮ್ ಹ್ಮ್
ನಿನಗ ಮತ್ ಏನ್ ಹೇಳಿ ನಿನಗ?
ಈಗ ಚಲೋದ್ ಹಾಡ್ಬೇಕಾ?
ಹ್ಞೂ
ಆತು, ಈಗ ಈಗ ಹಾಡ್ತೀನಿ. ನೀ ಮರಗ್ಬೇಡ. ನೀ ನೀ ಕಣ್ಣೀರ್ ಹಾಕಿದ್ರ ನಮ್ಮ ಮೂರ್ ಮುತ್ತೈದೆ ಕಣ್ಣೀರ್ ಹಾಕಿದಂಗಪ್ಪ. ಅಳ್ಬೇಡ, ನಿನ್ಗೋಸ್ಕರ ನಾ ನಿಮ್ ದೋಸ್ತ ಹಾಡಾಕ ನಿಮ್ನ ಅಗ್ದಿ ಬೆಡ್ರೂಮ್ನಾಗ ಮಲಗಿಸಿ ಕೈ ಬಿಡ್ತ ನಾಕ. ಓ ಮಾಡೋದು ಮಾಡೋದು ಮಾಡೋದು.
ಹಾ ಚಲೋ.
ಆ
ಈಗ ಈಗ ಆಡ್ತಾನವ, ಚಲೋದ ಆಡ್ತಾನವ.
Happy birthday.
ಏ ಹಾ ಫಸ್ಟ್
ಎಲ್ಲ ಎಲ್ಲ ಅದೇ.
ರೆಡಿ.
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ. ದೇಹಕ್ಕೆ ನೆರಳು ದೇಹಕ್ಕೆ ಕೊರಳು ನಾವು ಕಳೆದು ಹರಿಸಿದರಳು ಈ ರಕ್ಷಾ ಬಂಧನ. ಅಬ್ಬಬ್ಬ, ಎಂತ ಅಣ್ಣ ತಂಗಿ ನೀವು!
ನಿಮ್ಮೋನ ಅಡ ತೆಗಿ ಮಾಡಿದೆ ಮೇಲೆ.
ಮತ್ ನಿನಗೆ ಪ್ರಪೋಸ್ ಮಾಡಕ್ ಹಾಡಾಡಿ ಇಬ್ಬರದು ಮದುವೆ ಮಾಡಿ ಬೆಡ್ರೂಮ್ನಾಗ ಕದಾಕ್ ನನಗೆ ಹೊಯ್ಕೋತ ಮುಂಗುಳ್ಪುರ ಕ್ರಾಸಿಗೆ ಹೋಗ್ಲಂತೇನೆ. ನಿಮ್ಮ ಲೇ ಆಕೆ ಗಂಟು ಬಿದ್ದು ಮೂರು ವರ್ಷ ಆತು. ನಿಮ್ಮ ಅವ್ನ್ ಡಿಂಗ್ರಿ ಡಿಂಗ್ರಿ ಕುಂಗ್ರು ಕುಂಗ್ರು ಲಟ್ ನಾವು ನೋಡ್ತೇನೆ. ನೀ ಹಾಡೋತ್ ನಾ ಏನು ಆರ್ಕೆಸ್ಟ್ರಾ ಇಟ್ಟು ನಾ ಮ್ಯೂಸಿಕ್ ಮೈಲಾರಿ ಅನ್ನ. ಹ್ಞೂ, ಆಕೆ ಜ್ಯೋತಿ ಅನ್ನ ಏನ್ ಬಿಜಾಪುರ ಲಕ್ಷ್ಮೀಕಿ, ಶಿರೋಳ್ ಲಕ್ಷ್ಮೀಕಿ.
ಯಾ
What you about you turbo engine yeah.
ಇರ್ಲಿ ಬಿಡ್ಲೆ, ಅದಕ್ಕೇನಾತ? ಶಿರೋಳ ಲಕ್ಷ್ಮಿ ಆದ್ರೆ ಏನ್ ಬ್ಯಾಡ ಅಂತಾರಲ್ಲ, ಆಕಿನ ಹೆಣ್ಮಗಳಲ್ಲ.
ಹ್ಮ್, ಈಕೆ ನಿನಗೆ ಯಾವ ಗೊತ್ತಾತು?
ಮತ್ತೆ
ನಿನ್ ಕಣ್ಣಿಗೆ ನಾನು
ಆಕೆ ಹ್ಞೂ ಆಧಾರ್ ಕಾರ್ಡ್ನಾಗ ಹಾಕಿದ್ದು ಹ್ಞೂ ಲಿಂಗ ಐತಿ.
ಆಕಿದು ಲಿಂಗ, ನಂದು ಪುಲ್ಲಿಂಗ, ನಿಮ್ಮ ನಿನ್ನ ನಟ್ ನಡ್ಬಾರಕ ನಪ್ಪು ಸರ್ಕಂದಿ. ಆಫ್ರಿಕಾದಿಂದ ಹಂಗೆ ನಡ್ಕೊಂಡು ಬಂದಿದ್ದೀವಿ.
ಆಫ್ರಿಕಾದಿಂದ ನಡ್ಕೊಂಡ್ ಬಂದ್ರ ಅಂದ್ರೆ ಏನಾತು?
ಹಂಗದಿನ ಒಳ್ಳೆ ಸೇಮ್ ನೀ. ಅವೇ ಸುಮ್ಮ ಯಾಕೆ ನಮ್ಗಿಬ್ಬರು ಜಗಳ ಹಚ್ಚಿ ದನಸ್ತಿ?
ಪ್ರಪೋಸ್ ಮಾಡಕ್ ಇಷ್ಟು ಎಷ್ಟು ಟೈಮ್ ತಗೊಳ್ದ ಇಬ್ರು ಕೂಡ ನೀವು?
ಹಂಗ ನೋಡವ, ಪ್ರಪೋಸ್ ಮಾಡಕ್ ಮೂರ್ ತಾಸ್ ಟೈಮ್ ತಗೊಂಡವ. ಆ ಮೂರ್ ತಾಸ್ ನಾನು ಕೊಟ್ಟಿದ್ದಂದ್ರೆ ಇಟ್ಟೋ ತಾಳೆ ಮೂರ್ ಮಕ್ಕಳ ತಾಯಿ ಹಾಕಿದ್ವಿ. ಯಾಕಂದ್ರೆ ನಂದು ಒಂದ್ಗಟ್ಟೆ ಟೂಜಿ ಇಲ್ಲ, ನಂದು ಫೈವ್ ಜಿ ಅಮ್ಮ. ಬಾ, ಈಗಾದ್ರೆ ಒಂದು ಒಪ್ಪಿಗೆ ತಗೋ. ಏನ್ ಇವನ್ ಮದುವೆ ಆಕ್ಯೋ ಏನ್ ನನ್ನ ಮದುವೆ ಆಕ್ಯೋ?
ಅಲ್ಲ, ಅತ್ತಾಗಿತ್ತ ನುಂಗಿ ಸಾಯಿನ ಹೊಡೆದಿದ್ದು ಒಂದಿನ ಬಂದೈತಿ ಅದ.
ಇಲ್ಲಿ ನಡೀತದೆ ಬದಾಮಿಯಾಗ ಎಲ್ಲ ಅನುಭವ ಆಗೈತೆ ಅವ್ನು. ಎಲ್ಲ
ಇಬ್ರು ಕೂಡ ಚಂದಾಗಿ ಡ್ಯಾನ್ಸ್ ಮಾಡಿ,
ಏನದ ಡೈಲಾಗ್ ಒನ್ಸ್ ಮೋರ. ಪ್ರಪೋಸ್ ಮಾಡಕ್ಕ ಈ ಮುಂಜಾನೆ ಮಗ ಮೂರ್ ತಾಸ್ ಟೈಮ್ ತಗೊಂಡ. ಈ ಮೂರ್ ತಾಸ್ ಟೈಮ್ ನನಗೇನಾರ ಕೊಟ್ಟಿದ್ದಂದ್ರೆ ಇಟ್ಟೋ ತಾಳೆ ಮೂರ್ ಮಕ್ಕಳ ತಾಯಿ ಹಾಕಿದ್ದ. ಮತ್ ಯಾವ್ದು ಮತ್ ಒನ್ಸ್ ಮೋರ. ನೀ ಏನ್ ನನ್ನ ಇಲ್ಲಿ ನಾಟಕ ಮಾಡಕ್ ಕರ್ಸಿದ ಊರ್ ಮಂದಿ ಕೈಲಿ ಕಾಲ್ಮಾರಿ ಹೊಡ್ಸಕ್ ಸಾಕ್ ಸಾಕ್ ಅಪ್ಪಾಜಿ ಒನ್ಸ್ ಮೋರ್ ನಾಳೆ ನೋಡ್ಕೋತ ಬೇಡ. ಅದೇ ಈಗ ನೀನ ಒಂದ್ ನಿರ್ಧಾರಕ್ಕೆ ಬಂದ್ಬಿಡು.
ಚಂದಾಗಿ ನನ್ ಜೊತೆ ಡ್ಯಾನ್ಸ್ ಮಾಡ್ರಿ.
ಹೌದೌದು ಬಾ.
ಹಾ
ಯಾರ್ ಚಂದಾಗಿ ಜೊತೆ ನನ್ ಡ್ಯಾನ್ಸ್ ಮಾಡ್ತಿರ್ಲಿ ಅವ್ರಿಗೆ ಮುತ್ತು ಕೊಡ್ತೀನಿ,
ಆ ಮುತ್ತು ಕೊಡ್ತೀಯ?
ಮುತ್ತು ಕೊಡ್ತೀನಿ,
ಆ ಮುತ್ತು ತಗೊಂಡ್ ನಾವೇನು ಸರ ಮಾಡಿ ಕೊಳ್ಳ ಪೊಣಸ್ಕೊಂಡ್ ಹಾಕೊಂಡ್ ಅಡ್ಡಾಡಲ್ಲ ನಾವು. ಮುತ್ತು ಗಿತ್ತ ಬೇಡ, ಮುತ್ತು ಗಿತ್ತ ರಗಡದ ನಾವು ಕೊಟ್ಟು ನಮಗ ಬೇರೆ ಏನಾರ ಕೊಡು.
ಪಾ ಕೊಡ್ತೀನಿ, ಪಾ
ಬೇಡವ, ಮೊದ್ಲ ಪಿತ್ತಾಗೈತಿ, ವಡಾಪಾವ್ ತಿಂದು ಮತ್ತ ಪಿತ್ ಮಾಡಕ ನಾವು.
ಕಿಸ್ ಕೊಡ್ತೀನಿ. ಆ
ಉಸುಕ್ ತಗೊಂಡ್ ನಾವೇನ್ ಮನಿ ಕಟ್ಟುನ? ಮೊದ್ಲ ಬಣ್ಣ ಹಚ್ಚಕ್ ಪೇಂಟ್ ಇಲ್ಲ ನಮಗ, ನಾವ್ ಅಡ್ಡಾಡಕತ್ತೀವಿ. ಈಗ ಉಸುಕ್ ಕೊಡ್ತಾಳಂತ ಮನಿ ಕಟ್ಟಕ್.
ಅದಲ್ಲ,
ಮತ್ತ ಅಪ್ಪ ದೋಸ್ತ, ಈಕಿ ನಮಗ ಲಾಚ್ ಕೊಡ್ತಾಳ ಅಂತ.
ಅದು ನನಗ ಕೊಡ್ತಾ ಅಂತ.
ಅವಿ ಅದಕ್ಕ ಮುತ್ತು ಹವಳ ಅನ್ಬಾರ್ದು, ಲಾಚ್ ಅನ್ಬೇಕ ಅದಕ್ಕ.
ಆ
ನಮ್ ದೋಸ್ತ್ ಮೊನ್ನೆ ಮದ್ದಿನ ಬಿಸಿಲ ಕಟ್ಟಿ ಮೇಲೆ ಮಕ್ಕೊಂದ ಕರಿ ನಾಯಿ ಬಂದದ್ದ ಬಾಯಾಗ ಬಾಯಿಟ್ಟು ಹಂಗ ಲಾಚ್ ಅಂದ್ರೆ ಗೊತ್ತಾಗತ್ತ ನಮ್ಗೆ.
ಅದು ಕರಿ ನಾಯಿ.
ಹ್ಮ್, ಅದು ನಾಯಿ, ಈಕಿ ಅವ್ರ ತಾಯಿ. ಬಾ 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 ಬಾ.
ನಮ್ ಡೈರೆಕ್ಟ್ ದಶಮಲೆ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರೆ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರೆ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಲ್ದಾಗಿ ನೀ ದೂರ, ನಿನ್ನ ಸಲುವಾಗಿ ತಂದೆ ತಾಯಿ ಹೋಗಿ ನಿನ್ನ ದೂರ ಕನಸಿನ್ಯಾಗ ಹರದಂಗಾಗ್ತೈತಿ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಕೊಡಸಿದ್ದ ಬಲಗೆಜ್ಜೆ ಕೈಯಾರ ಬಿಚ್ಚಿ ಒಗದಿನ ಒಲಿಯಾಗ, ಮಂದಿಯ ಮಾತ ಮದಗಂಡ ತುಂಬಿಕೊಳ್ತಿ ಈ ನಿನ್ನ ತಲೆಯಾಗ. ಹಚ್ಚು ಚುಚ್ಚು ಮಾಡಿ ಹಚ್ಚು ಚುಚ್ಚು ಮಾಡಿ ಹಚ್ಕೊಂಡ್ಯಾಕ ತಲೆಗೆ, ಸುಳ್ಳೊಂದು ಸತ್ತೊಂದು ಹೇಳುವಂತ ಬಾಯಿಗೆ ಹಾಕಕತ್ತೇನ ಹೊಲಿಗೆ. ಸಿಗರೇಟ ಸೇದಿದ್ದೀನಿ, ಸಾರಾಯಣ ಕುಡಿದೀನಿ, ಅದು ನಿಂಗ ಗೊತ್ತೈತಿ. ರೊಕ್ಕನವನ ಅಲ್ಲ, ರೊಕ್ಕನವನ ಅಲ್ಲ, ಬಡತನ ಬಾಳೈತಿ. ಮನಿ ದೇವರ ನೀ ನೋಡಿ ಮನಸ್ಸಿಂದ ಹೇಳತೇನ, ಮೋಸ ಮಾಡಿದ ಗೆಳತಿ, ಮೋಸ ಮಾಡಿನ ಕೈಯ ಕಳತಿ. ಹುಟ್ಟಿದ ಊರಿಗೆ ಮಾತ್ರ ನನ್ನ ಕಟ್ಟಿ ಬಡಿದಾರ, ಪಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ನಾವು ನಾಳೆ ಮದುವೆ ಆದ್ರೆ ಹ್ಯಾಂಡ್ರ ಗಟ್ಟಿರ್ಲಿ ನಿಮ್ ಕೈಯಾಗ. ಅವೇನ್ ಕೂದ್ಲು ನಿಮ್ಮ ಅವ್ನ ಜಾಲಿ ಮುಳ್ಳು, ಮೂಗ್ನೇನ್ ರಕ್ತ ಬತ್ತಲ್ಲೇ.
ಅಲ್ಲೇ ಹೆಂಗ್ಸ್ಯಾರ ಗಂಡ್ಸ್ಯಾರ ಅಂತ ಗೊತ್ತಾಗಲ್ಲ ನೀನು.
ನಾವು ಭಾಳ ಹೀಟ್ಗೆ ದೋಸ್ತ್ ನಾವು. ಆ ಕಡತ್ನಾಗ ನೀ ಏನು ಸಿಕ್ಕಿದ್ದಲ್ಲ, ಇನ್ನೊಂದ್ ಐದ್ ನಿಮಿಷ ಏನಾರು ಮೂಗ್ನ್ಯಾಗ ಕೂದ್ಲು ಹೋಗಿರ್ಲಿಲ್ಲ ಅಂದ್ರೆ ನಿಮ್ಮ ಮೌನ್ ನೀ ಇಟ್ಟೋ ತಾಳೆ ಪ್ರಪಂಚದಾಗ ಹತ್ತೊಂಬತ್ತನೇ ಅದ್ಭುತ ಹಾಕಿದ್ ನಿಮ್ಮ ಮೌನ್.
ಹತ್ತೊಂಬತ್ತಿಲ್ಲಪ್ಪ, ಇಪ್ಪತ್ತೈದನೇ ಮಾಡ್ತಿದ್ ನೀನು.
ಇಪ್ಪತ್ತೈದನೇದು ಹಾಕಿದ್ ನೀವು.
ಹಾ ಹ್ಮ್ ನನಗೆ ಗೊತ್ತು, ನಿನಗ ಗೊತ್ತಾ?
ಆಕೆ ಎಲ್ಲಿ ಹೋದಳೆ ಆಕಿ? ಇಬ್ಬರಿಗೆ ಇಲ್ಲಿ ಅವ ಬಿಟ್ಟು ಹೋದ ನೋಡ್ಲಿ ಆಕಿ, ಮತ್ತೆ ಇಟ್ಟ ನೋಡ್ಲಿ ಆಕಿ ದಗದ.
ಇಬ್ರಿಗೂ.
ಆಕಿಗೆ ಹೆಂಗ ಅಲ್ತು ಪಲ್ತು ಅಡ್ಡಾಡ್ಯಾರ ಬ್ಯಾಡ ಅಂತ.
ಮತ್ತೆ
ರೊಕ್ಕ ಇದ್ದಂಗ ಬೇಕಂತ ರೊಕ್ಕ ಇದ್ದಾವ
ರೊಕ್ಕ ಇದ್ದವ ನನ್ ಕಡೆ ಇನ್ನ ಹತ್ತು ಎಕರೆ ಜಾಗ ಐತ್ಲಿ, ಅದನ್ನ ಮಾರಿ ತಗೊಂಡ್ ಕೊಟ್ಬಿಡ್ತಾಕಿ, ನಾನ ಮದ್ವೆ ಆಗ್ತೀನಿ.
ಹತ್ತು ಎಕರೆ ಅಟ್ಟ ಮಾಡ್ರಿ ನಿಮ್ಮ ಅವ್ರು. ಇದನ್ ಬಿಟ್ಟು ಮತ್ತೇನ್ ಮಾಡ್ತೀರಿ? ಬರೀ ಆಕೆ ಸಂಬಂಧ ಹೊಲ ಮಾರಿನೇ, ಈಕಿ ಸಂಬಂಧ ಹೊಲ ಮಾರಿನೇ.
ಎಕರೆ ಎಕರೆ ಹೋಗ್ಲಿ, ಹುಡುಗಿಯರ್ ಮಾತ್ರ ಬಿಡಲ್ಲ ನಾವು, ಗಜಮಾನೆ.
ಹೌದಾ?
ನಾ ಹೊಲ ಮಾರಿ ರೊಕ್ಕ ತಗೊಂಬಂದ್ ಆಕಿನ ಮದ್ವೆ ಮಾಡ್ಕೊಂಡ್ ಬರ್ತೀನಿ ನಿಲ್ಯಾರ.
ಆಯ್ತು.
ನಿಂದು ಗಜ್ಮ ಆದ್ರ ನಂದು ಗಜ್ಜನಂಗ್ ಗಜ್ಜನಂಗ್ ಗಜ್ಜನಂಗ್. ಅವ್ನ್ ಹೊಲ ಮನಿ ಮಾಡ್ತಾನ, ಹೊಲ ಮನಿ ಇಷ್ಟ ನೋಡ್ರಿ. ಅವ್ನ ಅವ್ನು ಅವ್ರು ಮಾರ್ಸಕತ್ತ ನಿಂತಾರ, ಇವ್ರು ಮಾರಾಕತ್ತ ನಿಂತಾರ. ಈಗ ನೋಡ್ರಿ ಬುಕ್ ನೀವು ಪ್ರೀತಿ ಮಾಡೋಣ ಬಾ ತಾಳ, ಇದಕ್ಕ ಅವಂಗೂ ಮದ್ವೆ ಹಾಕನಂದಾಳ, ನನಗೂ ಮದ್ವೆ ಹಾಕನಂದಾಳ, ಇಬ್ರಿಗೂ ಮಾಡ್ಲಿಲ್ಲ. ಹೊಯ್ಕೋತ ಹೋಗ್ಬಿಟ್ರು, ನಮ್ಮ ಹೊಯ್ಕೋತ ಕುಂದರ್ಸ್ಬಿಟ್ರು. ಇಷ್ಟ ಹುಡುಗ್ಯಾರ ಇವ್ ನೋನ್ ಇವ್ರ ಸಂಬಂಧ ನಾವು ಅಲ್ತು ಪಾಲ್ತು ಅಡ್ಡಾಡಿ ಅಳಗಾಲಕ್ಕಿಲ್ಲ, ನಮ್ಮ ಕಾಲ್ಮರಿ ತಗೊಂಡ್ ನಾವು ಬಡ್ಕೋಬೇಕು. ಯಾಕಂದ್ರೆ ಈಗಿನ ಹುಡುಗ್ಯಾರ ಹಂಗದಾರ. ಹಾಲ್ಟ್ ನೋಡಿ ಪ್ರೀತಿ ಮಾಡ್ರು ಅಂದ್ರ ಬ್ಯಾಡ, ನಮಗ ಕಿಸೆದ ನೋಟ್ ನೋಡಿ ಪ್ರೀತಿ ಮಾಡ್ರು ಅನ್ನೋ ಹುಡುಗ್ಯಾರ ತುಂಬ್ಯಾರ ಭೂಮಿ ಮೇಲೆ. ಇಂಥ ಹುಡುಗಿಯರ ಸಂಬಂಧ ನಾವು ಅಲ್ತು ಪಾಲ್ತು ಅಡ್ಡಾಡಿ ಅಳಗಾಲ ಹಾಕಿವಲ್ಲ, ನಮ್ಮ ಕಾಲ್ಮರಿ ತಗೊಂಡ್ ನಾವು ಬಡ್ಕೋಬೇಕು. ನೋಡ್ರಪ್ಪ, ಹುಡುಗಿಯರ ಸಂಬಂಧ ಯಾರು ಅಲ್ತು ಪಾಲ್ತು ಅಡ್ಡಾಡಿ ಅಳಗಾಲ ಹಾಕಕ್ ಹೋಗ್ಬೇಡ್ರಿ. ದುಡಿರಿ, ದುಡ್ಡು ಮಾಡ್ರಿ. ಯಾವ ರೀತಿ ದುಡ್ಡು ಮಾಡ್ಬೇಕಂದ್ರ ಕಷ್ಟ ಕಾಲ ಬಡತನ ನೋಡಿ ನಮ್ಮನ್ನು ಅಲ್ಲತ್ತ ಬಿಟ್ಟು ಮತ್ತೊಬ್ಬ ಶ್ರೀಮಂತರ ಮದುವೆಯಾಗಿ ಯಾವಾಗ ಹೋಗಿರ್ತಾಳ ಆಕಿ ಒಂದಲ್ಲ ಒಂದು ದಿನ ಮತ್ ವೆಂಕಟರಾಮನ್ ಜಾತ್ರೆ ಬಂದೇ ಬರ್ತಾಳ. ಆಕಿ ಬಂದಾಗ ರಾಯಲ್ ಎನ್ಫೀಲ್ಡ್ ಮೇಲೆ ಪಡ್ಡ ಪಡ್ಡ ಬಂದ್ರ ಆಕಿನ ಅಷ್ಟೇ ಅಲ್ಲ, ಅವ್ರ ಅವ್ನ ಮೊದ್ಲಾಗ ಹುಬ್ಬಿ ಕೈ ಹಚ್ಚಿ ನೋಡ್ಬೇಕು ಯಾವ ಮಾಮ ಬಂದು ಹೊರಗಂತೇಳಿ. ಹಂಗ ಮೇರ್ರಿ ಅದಕ್ಕಂತಾರ ಗಂಡಸರ ಜೀವನ ಅಂತ. ಎಲ್ಲಾರ ಹುಡುಗಿ ಕೈ ಕೊಟ್ಟಾಳ ಅಂತ ಶಿಸ್ತ ಸೆರೆ ಕುಡಿದು ಕಳ್ಳ ತೂತ್ ಬಳಸ್ಕೊಂಡ ಸಾಯಕ್ ಹೋಗ್ಬೇಡ್ರಿ. ಯಾಕಂದ್ರ ಲವ್ವರ್ ಇಲ್ಲ ಅಂದ್ರೆ ಬದುಕ್ಬೋದು, ಲಿವರ್ ಇಲ್ಲ ಅಂದ್ರೆ ಬದುಕಾಕ ಆಗೋದಿಲ್ಲ. ಈ ಲಿವರ್ ಚಲೋ ಇಟ್ಕೊಡ್ರಿ, ಅಂತ ಹತ್ತು ಮಂದಿ ಲವರ್ಗಳು ನಿಮ್ ಜೀವನದಾಗ ಬೆಟ್ಟಕ್ಕರ. ನನಗಂಕರು ಪ್ರೀತಿನೂ ಬೇಡ, ಪ್ರೇಮನೂ ಬೇಡ. ಅಕ್ಕಿಲ್ದ ಹೇಳ್ತಾರ ದೊಡ್ಡವರು, ಲವ್ ಮಾಡಿ ಏನ್ ಮಾಡ್ತಿ, ದುಡ್ಡು ಮಾಡಿ ದುನಿಯಾನ ಆಳ್ತಿ ಅಂದಾರ. ನಮ್ ದೋಸ್ತ ಒಬ್ಬ ಹೆಂಗಿದ್ರು ಚೀನಾದಾಗ ನೂಡಲ್ಸ್ ಅಂಗಡಿ ಇಟ್ಟಾನ, ಮಗ್ಳು ಒಂದ್ ಎಗ್ ರೈಸ್ ಅಂಗಡಿ ಇಟ್ಟಾರ, ಯಾಕೋ ಅದಕ್ಕೆ ಶಿಸ್ತ ರೊಕ್ಕ ಮಾಡ್ಕೊಂಡ್ ಬರ್ತೀನಿ. ಆದ್ಮೇಲೆ ಅವ್ನು ಈಗೀಗೈತಿ, ನನಗೈತಿ, ನನಗೈತಿ, ಈಗೀಗೈತಿ, ಬೇಡ. ಈ ಕೈ ಕೊಡ ಹುಡುಗಿಯರ ಸವಾಸ ಸಾಕಪ್ಪ ಸಾಕ. ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳತಿನ, ಕೈ ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತೀವಿ, ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತೀವಿ, ಅಳಗಾಲ ಹಿಡಿಬ್ಯಾಡ್ರಿ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ತುಳಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ತುಳಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗೆಟ್ಟಿ ಊರ ಬರಗಟ್ಟಿ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗೆಟ್ಟಿ. ಅಬ್ಬು ಕೊಟ್ಟಿದ್ರ ನೀ ತಿಳಿರ್ತಿದ್ದಿ, ಮೆಚ್ಚಿದ ಹುಡುಗನ ನಂಬಿ ಬರ್ತೈತೆ. ಅಬ್ಬು ಕೊಟ್ಟಿದ್ರ ನೀ ತಿಳಿರ್ತಿದ್ದಿ, ಮೆಚ್ಚಿದ ಹುಡುಗನ ನಂಬಿ ಬರ್ತಿದ್ದೆ. ಹಾದಿಗೆ ಸಾವಿರ ಹುಡುಗರ ನೋಡತಾರ ಡ್ರೈವರ್ನ, ಈ ಡ್ರೈವರ್ನ. ಹಾದಿಗೆ ಸಾವಿರ ಹುಡುಗರ ನೋಡತಾರ ಡ್ರೈವರ್ನ, ಈ ಡ್ರೈವರ್.